ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ NewsFirst, ನಾನು ಪ್ರತೀಕ್ಷಾ. ಬಹಳಷ್ಟು ದಂಪತಿಗಳಿಗೆ infertility ಸಮಸ್ಯೆ ಕಾಡ್ತಾ ಇದೆ, ಮಕ್ಕಳಾಗ್ತಿಲ್ಲ ಅನ್ನುವಂತಹ ಕೊರಗು ಕಾಡ್ತಾ ಇದೆ. ಈ ಮಕ್ಕಳಾಗೋದಕ್ಕೆ ಅಥವಾ ಗರ್ಭ ಧರಿಸೋದಕ್ಕೆ ಕೇವಲ ದೈಹಿಕ ಸಾಮರ್ಥ್ಯ ಅಷ್ಟೇ ಇಂಪಾರ್ಟೆಂಟ್ ಅಲ್ಲ, ಮಾನಸಿಕ ಆರೋಗ್ಯ ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾದ್ರೆ ಈ infertility ಸಮಸ್ಯೆಯಿಂದ ಮಾನಸಿಕ ಒತ್ತಡ ಹೆಚ್ಚಾಗತ್ತಾ? ಮಾನಸಿಕ ಒತ್ತಡ ಹೆಚ್ಚಾದ್ರೆ ಯಾವೆಲ್ಲ ಆರೋಗ್ಯ ಸಮಸ್ಯೆಗಳು ಕಾಣಿಸ್ಕೊಳ್ಬಹುದು, ಏನೆಲ್ಲ ತೊಂದರೆ ಆಗ್ಬಹುದು, ಇದೆಲ್ಲದರ ಬಗ್ಗೆ ಇವತ್ತಿನ ಕಾರ್ಯಕ್ರಮದಲ್ಲಿ ತಿಳ್ಕೊಳ್ತಾ ಹೋಗೋಣ. ಇದೇ ಹೊತ್ತಿನ ವಿಶೇಷ ಹೆಲ್ತ್ ಸೆಂಟರ್. ಇವತ್ತಿನ ನಮ್ಮ ಕಾರ್ಯಕ್ರಮದಲ್ಲಿ GarbhaGudi IVF ಸೆಂಟರ್ನ fertility ಸ್ಪೆಷಲಿಸ್ಟ್ಗಳಾಗಿರುವಂತಹ ಡಾಕ್ಟರ್ ಪ್ರಿಯಾಂಕಾ ರಾಣಿಯವರು ಹಾಗೂ ಡಾಕ್ಟರ್ ಅನಿತಾ ಎ ಮನೋಜ್ ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ, ಇಬ್ಬರನ್ನು ಕಾರ್ಯಕ್ರಮಕ್ಕೆ welcome ಮಾಡಿಕೊಂಡು ಕಾರ್ಯಕ್ರಮ ಶುರು ಮಾಡೋಣ. Doctors, welcome to the show ಇಬ್ಬರಿಗೂ. ಪ್ರಿಯಾಂಕಾ ಮ್ಯಾಮ್, ಮಾನಸಿಕ ಆರೋಗ್ಯ ಅಥವಾ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಲೈಫಲ್ಲಿ ಅಂತ ಹೇಳಿದ್ರೆ, ಸ್ಟ್ರೆಸ್ ಜಾಸ್ತಿ ಆದ್ರೆ ಬೇರೆ ಬೇರೆ ರೀತಿಯ ಆರೋಗ್ಯಗಳ ಸಮಸ್ಯೆಗಳು ಕೂಡ ಕಾಣಿಸ್ಕೊಳ್ಳುತ್ತೆ, ಮನುಷ್ಯ ಡಿಪ್ರೆಷನ್ಗೆ ಹೋಗ್ತಾನೆ. ಸೊ ಮಾನಸಿಕ ಆರೋಗ್ಯ ತುಂಬಾ ಇಂಪಾರ್ಟೆಂಟ್ ಅನ್ನೋದು ಗೊತ್ತು. ಬಟ್ ಈ ಮೆಂಟಲ್ ಹೆಲ್ತ್ fertility ಗೆ ಅಥವಾ infertility ಗೂ ಕೂಡ ಕಾರಣ ಆಗುತ್ತೆ. infertility ಯಿಂದ ಮಾನಸಿಕ ಒತ್ತಡ ಹೆಚ್ಚಾಗತ್ತಾ?
ಈಗ ಸ್ಟ್ರೆಸ್ ಅನ್ನೋದು ಒಂಥರ ಟ್ರೆಂಡಿಂಗ್ ಟರ್ಮ್ ಥರ ಆಗೋಗಿದೆ. ಆಲ್ಮೋಸ್ಟ್ ಎಲ್ಲ ಬಾಯಿಂದ ಕೇಳಿಸತ್ತೆ ಅದು ಮಾತು, ನನಗೆ ಸ್ಟ್ರೆಸ್ ಆಗ್ತಾ ಇದೆ, ವರ್ಕಿಂದ ಇರಲಿ ಮನೆಯಲ್ಲಿ ಇರಲಿ, ಹಾಗೆ ಪ್ರೆಗ್ನೆನ್ಸಿ ಆಗ್ತಾ ಇಲ್ಲ, ಆಲ್ಮೋಸ್ಟ್ 1 years 2 ಇಯರ್ಸಿಂದ ಟ್ರೈ ಮಾಡ್ತಾ ಇದ್ದಾರೆ ಅಂದರೆ ಫ್ಯಾಮಿಲಿ ಪ್ರೆಷರ್ಸ್ ತುಂಬ ಇರುತ್ತೆ ಜನಗೆ, ಒಂಥರ ಗಿಲ್ಟ್ ಫೀಲಿಂಗು ಇರುತ್ತೆ. ಲೇಡೀಸ್ಗೆ ಅನಿಸುತ್ತೆ ಸರಿ ನನಗೆ ಏನು ಒಂದು ಪ್ರಾಬ್ಲಮ್ ಇದೆ ಅಥವಾ ಬ್ಲೇಮ್ ಇರಬಹುದು, ಸೊಸೈಟಿ ಪ್ರೆಷರ್ ಇರುತ್ತೆ. ಅದರಿಂದ ಏನಾಗುತ್ತೆ, ನಾರ್ಮಲಿ ಸ್ಟ್ರೆಸ್ ಎಲ್ಲರಿಗೆ ಇದ್ದೇ ಇರುತ್ತೆ, ಸ್ವಲ್ಪ ಸ್ಟ್ರೆಸ್ ಲೈಫಲ್ಲಿ ಇರುತ್ತೆ. ಅದರಿಂದ ನಮ್ಮ ಬಾಡಿ ಹೇಗೆ ಡಿಸೈನ್ ಆಗಿದೆ ಅಂದರೆ ಕೆಲವೊಂದು ಹಾರ್ಮೋನ್ಸ್ ಬರುತ್ತೆ, ಅದು ಕಾರ್ಟಿಸಾಲ್ ಅಂತ ಹಾರ್ಮೋನ್ ಇರುತ್ತೆ, ಅದು ನಮ್ಮನ್ನ ಒಂಥರ ಡಿಸೀಸ್ ಅಥವಾ ಸ್ಟ್ರೆಸ್ ಫೈಟ್ ಮಾಡೋಕ್ಕೆ ಶಕ್ತಿ ಕೊಡತ್ತೆ. ಬಟ್ ಅದೇ ಜಾಸ್ತಿ ಸ್ಟ್ರೆಸ್ ಆಯಿತು ಅಂದರೆ ಇದೇ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗಿ ನಮ್ಮ ಋತುಚಕ್ರ ಮೇಲೆ ಎಫೆಕ್ಟ್ ಬೀಳ್ಬಹುದು, ಅಥವಾ ಜೆಂಟ್ಸ್ಗೆ ಸ್ಪರ್ಮ್ದು ಕೌಂಟ್ ಅಥವಾ ಕ್ವಾಲಿಟಿ ಮೇಲೆ ಎಫೆಕ್ಟ್ ಬರ್ಬೋದು. ಇದರಿಂದ ಪ್ರೆಗ್ನೆನ್ಸಿಗೆ ಕಷ್ಟ ಆಗಬಹುದು.
ಓಕೆ, ಅನಿತಾ ಮ್ಯಾಮ್, ಈಗ ಮ್ಯಾಮ್ ಹೇಳ್ದಾಗೆ ಸ್ಟ್ರೆಸ್ ಅನ್ನೋದು ಇವಾಗ ಇತ್ತೀಚಿನ ದಿನಗಳಲ್ಲಿ ಎಲ್ಲರೂ ಬಾಯಲ್ಲೂ ಕೇಳ್ತೀವಿ. ಕೆಲಸ ಸ್ಟ್ರೆಸ್ ಇರುತ್ತೆ, ಸ್ಕೂಲ್ಗೆ ಹೋಗೋ ಮಕ್ಕಳಿಗೆ ಓದ್ಬೇಕಲ್ಲ ಅನ್ನೋ ಸ್ಟ್ರೆಸ್ ಇರುತ್ತೆ. ಸೊ ಎಲ್ಲರೂ ಸ್ಟ್ರೆಸ್ ಸ್ಟ್ರೆಸ್ ಅನ್ನೋದನ್ನ ಮಾತಾಡೋಕೆ ಶುರು ಮಾಡಿದ್ವಿ. ಆ್ಯಂಡ್ fertility ಸಮಸ್ಯೆಗೆ ಅಂತ ಬಂದಾಗ, fertility ಗೆ ಅಂತ ಬಂದಾಗ ಮಕ್ಕಳು ಆಗ್ತಿಲ್ಲ ಅನ್ನೋದು ಆಲ್ರೆಡಿ ಆ ಸ್ಟ್ರೆಸ್ ತೊಗೊಂಡ್ಬಿಟ್ಟಿರ್ತಾರೆ ಕಪಲ್ಸ್. ಅಯ್ಯೋ ಮಕ್ಕಳಾಗ್ತಿಲ್ಲ, ಹೊರಗಡೆ ಜನ ಏನು ಹೇಳ್ತಾರೆ, ಮನೇಲಿ ಏನು ಹೇಳ್ತಾರೆ ಅನ್ನೋ ಸ್ಟ್ರೆಸ್ ತೊಗೊಂಡಿರ್ತಾರೆ. ಸೊ ಇಂಥ ಟೈಮಲ್ಲಿ ಸೈಕಾಲಜಿಕಲಿ ಏನೇನೆಲ್ಲ ಅನುಭವಿಸ್ಬೋದು ಆ ಕಪಲ್ಸ್?
ಇವಾಗ ಈ ಒತ್ತಡ, ಮಾನಸಿಕ ಒತ್ತಡ ಅನ್ನೋದು ತುಂಬ ಇಂಪಾರ್ಟೆಂಟ್. ಮೇಯ್ನಾಗಿ ಫಲವತ್ತತೆ ಸಮಸ್ಯೆ, ಬಂಜೆತನ ಇಶ್ಯೂಸಿಂದ ಸಫರ್ ಮಾಡ್ತಾ ಇರೋಂಥ ದಂಪತಿಗಳಿಗೆ. ಅಂದರೆ ದಂಪತಿಗಳಿಗೆ ಮಕ್ಕಳಾಗ್ತಿಲ್ಲ, ಪ್ರಯತ್ನ ಮಾಡಿನೂ ಲೈಕ್ ತುಂಬ ದಿನಗಳಿಂದ ವರ್ಷಗಳಿಂದ ಮಕ್ಕಳಾಗ್ತಿಲ್ಲ ಅನ್ನೋದು ಒಂದು ಸಮಸ್ಯೆ, ಒಂದು ಒತ್ತಡ. ಅವರು ತುಂಬ ಹಲವಾರು ಹಂತಗಳಲ್ಲಿ ಈ ಒತ್ತಡನ ಫೇಸ್ ಮಾಡ್ತಿರ್ತಾರೆ.
ತಾವೇ ತಮಗೇನೋ ಸಮಸ್ಯೆ ಇದೆ, ಮಕ್ಕಳಾಗ್ತಿಲ್ಲ ಅನ್ನೋದೊಂದು ಒತ್ತಡ ಆದರೆ, ಇನ್ನೊಂದು ಫ್ಯಾಮಿಲಿ ಪ್ರೆಷರ್ ಅಲ್ವಾ, ಮನೇಲಿ ಓಕೆ ಮಕ್ಕಳಾಗ್ತಿಲ್ಲ ಇದನ್ನ ಅದೊಂದು ಅಂದರೆ ಎಲ್ಲರೂ ಲೈಕ್ ತಾಯಿ ತಂದೆ ಆಗಿರ್ಬೋದು, ಇಲ್ಲ ಜೊತೆಲಿ ಹುಟ್ಟಿದಾಗ ಆಗಿರ್ಬೋದು, ಫ್ರೆಂಡ್ಸ್ ಆಗಿರ್ಬೋದು, ಮಕ್ಕಳಾಗ್ತಿಲ್ಲ ಆಗ್ತಿಲ್ಲ ಅನ್ನೋ ಆ ಕ್ವೆಶನಿಂಗ್ ಆ್ಯಟಿಟ್ಯೂಡ್ ಅದನ್ನ ಫೇಸ್ ಮಾಡೋದೊಂದು ಒತ್ತಡ ಆದರೆ, ಇನ್ನೊಂದು ಸೋಷಿಯಲ್ ಪ್ರೆಷರ್ ಅನ್ನೋದು ಇರುತ್ತೆ. ಅಂದರೆ ಎಲ್ಲಾದರೂ ಹೋಗಬೇಕು ಅಂದರೆ ಫಂಕ್ಷನ್ಸ್ ಆಗ್ಬೋದು, ಇಲ್ಲ ಏನಾದರೂ ಕ್ಲೋಸ್ ಫ್ಯಾಮಿಲಿ ಫಂಕ್ಷನ್ಸ್, ಇಲ್ಲ ಪ್ರೊಫೆಷ್ನಲ್ ಫಂಕ್ಷನ್ಸ್, ಎಲ್ಲಿ ಹೋದ್ರೂ ಮಗು ಆಗಿಲ್ವಾ, ಮದುವೆ ಆಗಿ ಇಷ್ಟು ವರ್ಷ ಆಯಿತು, ಗುಡ್ ನ್ಯೂಸ್ ಇಲ್ವಾ, ಈ ಕ್ವೆಶನ್ಸನ್ನ ಫೇಸ್ ಮಾಡೋದು ಇನ್ನೊಂದು ಥರ ಒತ್ತಡ ಆದರೆ, ಇನ್ನೊಂದು ಪಿಯರ್ ಪ್ರೆಷರ್ ಅಂತ ಹೇಳ್ತೀವಿ. ಅಂದರೆ ನಮಗೆ ಗೊತ್ತಿರೋರು, ತಿಳಿದಿರೋರು, ಅಕ್ಕಪಕ್ಕ ಕಾಣಿಸೋರು, ಕಾಣಿಸದೇ ಇರೋರೆಲ್ಲ ಟ್ರೀಟ್ಮೆಂಟ್ ಅಡ್ವೈಸಸ್, ಫ್ರೀ ಅಡ್ವೈಸಸ್ ಕೊಡೋದು. ಅಂದರೆ ನೀವು ಇಲ್ಲಿ ಹೋಗಿ ಅಲ್ಲಿ ಹೋಗಿ ಈ ಹೋಮ ಮಾಡಿ, ಈ ದೇವಸ್ಥಾನ ಇಷ್ಟು ಪ್ರದಕ್ಷಿಣೆಗಳು ಮಾಡಿ, ಇಲ್ಲ ಈ ಡಾಕ್ಟರ್ ಹತ್ರ ಹೋಗಿ, ಈ ಕ್ಲಿನಿಕ್ ಹೋಗಿ, ಇಲ್ಲ ಇಷ್ಟು ವರ್ಷ ವೇಟ್ ಮಾಡಿ ಸುಮ್ಮನೆ, ಈ ಥರ ಒಂದು ಪಿಯರ್ ಪ್ರೆಷರ್ ಟ್ರೀಟ್ಮೆಂಟ್ ಅದೊಂದು ಒತ್ತಡ ಆದರೆ, ಇನ್ನೊಂದು ಎಲ್ಲಿಗೆ ಹೋಗಬೇಕು, ಯಾರನ್ನ ಮೀಟ್ ಮಾಡಬೇಕು, ಯಾರಿಗೆ ತೋರಿಸ್ಬೇಕು ಅನ್ನೋದು ಅರ್ಥ ಆಗದೆ ಸಾಕಷ್ಟು ಸೋಷಿಯಲ್ ರಿಸರ್ಚ್ ಮಾಡಿ ಓದಿರೋರು, ಓದದೇ ಇರೋರು, ಅದರಿಂದ ಇನ್ನೊಂದು ಒತ್ತಡ. ಮತ್ತು ಟ್ರೀಟ್ಮೆಂಟ್ ಹೋಗೋದಕ್ಕೆ, ಅಂದರೆ ಟ್ರೀಟ್ಮೆಂಟ್ಗೆ ಹೋದರೆ ಡಾಕ್ಟರ್ಸ್ ಯಾವ ಥರ ಪರೀಕ್ಷೆಗಳು ಮಾಡ್ತಾರೋ, because ಇದು ಸೆನ್ಸಿಟಿವ್ ಇಶ್ಯೂ ಅಲ್ವಾ, ಮಕ್ಕಳಾಗದೇ ಇರೋದು, ಇದೇನು ಓಪನ್ ಆಗಿ ಹೇಳ್ಕೊಳ್ಳೋಂಥ ಇನ್ನೂ ಆ ಸ್ಟೇಜಿಗೆ ನಾವು ಇನ್ನೂ ಬಂದಿಲ್ಲ. ಸೊ ಟ್ರೀಟ್ಮೆಂಟ್, ಸೊ ಏನು ಥರ ಪರೀಕ್ಷೆಗಳು ಮಾಡ್ತಾರೋ, ಯಾವ ಥರ ಟ್ರೀಟ್ಮೆಂಟ್ ಅಡ್ವೈಸ್ ಮಾಡ್ತಾರೋ, ಯಾವ ಥರ ರೋಗಗಳು ಇದೆ ಅಂತ ಹೇಳ್ತಾರೋ ಅನ್ನೋ ಭಯ ಆದರೆ, ನಂತರ ಸ್ಟೇಜಸ್ ಅಂದಾಗ ಟ್ರೀಟ್ಮೆಂಟ್ ಆಯಿತು, ಅದಾದಮೇಲೆ ಫೇಲ್ಯೂರ್ ಭಯ, ನೆಗೆಟಿವ್ ರಿಸಲ್ಟ್ಸ್ ಬಂದ್ಬಿಡುತ್ತೇನೋ, ಮತ್ತು ಫಿನಾನ್ಷಿಯಲ್ ಭಯ, ಎಷ್ಟು ಖರ್ಚಾಗುತ್ತೋ, ಇದು ನಮ್ಮ ಕೈಲಿ ಆಗುತ್ತೋ ಇಲ್ವೋ ಅಂತ. ಒಂದು ವೇಳೆ ಪಾಸಿಟಿವ್ ಬಂದ್ರೂ ಆಮೇಲೆ ಮಕ್ಕಳು ಹೇಗೆ ಹುಟ್ಟುತ್ತವೋ, ಇವು ನಾರ್ಮಲ್ ಮಕ್ಕಳ ಥರ ಇರ್ತಾವೋ ಇಲ್ವೋ, ಇವ್ರಿಗಂತಾನೆ ಸೆಪ್ರೇಟ್ ವಿಧವಾಗಿ ಏನಾದರೂ ಆರೋಗ್ಯ ಸಮಸ್ಯೆಗಳಿರುತ್ತೋ, ಈ ಭಯ. ಇನ್ನೊಂದು ಎಲ್ಲ ಸರಿ ಆದ್ರೂ ಸರಿ ಸೊಸೈಟಿ, ಫ್ಯಾಮಿಲಿ ಮಕ್ಕಳನ್ನ ಅಕ್ಸೆಪ್ಟ್ ಮಾಡ್ಕೊಳ್ತಾವೋ, ಇವು ನಮ್ಮದೇ ಮಕ್ಕಳ, ಈ ಥರ ಭಯ. ಅಂತೂ ಪ್ರತಿಯೊಂದು ಹಂತದಲ್ಲೂ ಮಗು ಅಂತ ಪ್ಲಾನಿಂಗ್ ನಡೆಯೋದ್ರಿಂದ ಮಗು ಕೈಗೆ ಬರೆಯೋವರೆಗೂ, ಬೆಳೆಯೋವರೆಗೂ ಪ್ರತಿಯೊಂದು ಹಂತದಲ್ಲೂ ಒತ್ತಡ, ಒತ್ತಡ, ಒತ್ತಡ.
ಓಕೆ ಪ್ರಿಯಾಂಕಾ ಮ್ಯಾಮ್, ಈಗ ಹೇಳಿದಾಗ ಎಷ್ಟೆಲ್ಲ ಒತ್ತಡಗಳಿರುತ್ತೆ, ಒಂದು ದಂಪತಿಗಳು ಏನೇನೆಲ್ಲ ಅನುಭವಿಸ್ಬೋದು ಅಂತ. ಬಟ್ ಈ ಒತ್ತಡ ಅನ್ನೋದು ಒಂದು ರೀತಿ ಟ್ರಾಮಾ ಆಗಿ ಕನ್ವರ್ಟ್ ಆಗ್ಬಿಡುತ್ತೆ, ಎಸ್ಪೆಷಲಿ ಮಹಿಳೆಯರಲ್ಲಿ. ಮಕ್ಕಳಾಗ್ತಿಲ್ಲ ಅಂದಾಗ ಕೆಲವೊಂದ್ಸಲ ತನ್ನ ಗಂಡನೇ ಅರ್ಥ ಮಾಡ್ಕೊಳ್ತಿಲ್ಲ ಅನ್ನೋದಾಗುತ್ತೆ. Because ಪ್ರತಿ ಸಲ ಈ infertility ಸಮಸ್ಯೆ ಅನ್ನೋದು ಕೇವಲ ಮಹಿಳೆಯರಲ್ಲ, ಗಂಡಸರಲ್ಲೂ ಕೂಡ ಕಾಣಿಸ್ಕೊಳ್ಳುತ್ತೆ. ಬಟ್ ಗಂಡಸರು ಇಗ್ನೋರ್ ಮಾಡ್ಬಿಡ್ತಾರೆ, ನಿನಗೆ ಮಕ್ಕಳಾಗ್ತಿಲ್ಲ, ನಿನಗೆ ಮಕ್ಕಳಾಗ್ತಿಲ್ಲ ಅಂತ ಹೇಳೋದು. ಸೊ ತುಂಬಾ ಜನ ಮಹಿಳೆಯರು ಅದರಿಂದ ಡಿಪ್ರೆಷನ್ಗೆ ಹೋಗ್ತಾರೆ, ಅದು ಟ್ರಾಮಾ ಆಗುತ್ತೆ, ಜೀವನ ಕಳ್ಕೊಳ್ಳೋ, ಜೀವ ಕಳ್ಕೊಳ್ಳೋ ಹಂತಕ್ಕೆ ಹೋಗ್ತಾರೆ. ಯಾಕೆ ಈ ರೀತಿ ಆಗುತ್ತೆ ಮ್ಯಾಮ್?
ಮೋಸ್ಟ್ಲಿ ನನ್ನ ನೋಡೋ ಪ್ರಕಾರ if husband support ಇದ್ದರೆ they are able to cope up better. ಅಂದರೆ ಯಾರು ಏನೇ ಹೇಳಲಿ, ಅಟ್ಲೀಸ್ಟ್ ಹಸ್ಬೆಂಡ್ ಸಪೋರ್ಟ್ ಮಾಡ್ತಾ ಇದ್ದಾರೆ. ಬಟ್ ತುಂಬ ನಾವು ನೋಡೋ ಪ್ರಕಾರ they will stop going to social functions ಎಲ್ಲ ಹೋಗೋಕ್ಕೆ ಸ್ಟಾಪ್ ಮಾಡ್ತಾರೆ.
ಹ್ಮ್
ಮತ್ತು ಬೇರೆಯವ್ರು ಕೇಳ್ತಾರೆ ಅಥವಾ ಊರಿಗೆ ಹೋಗಂಗಿಲ್ಲ, ಅತ್ತೆ ಮಾವ ಎಲ್ಲ ಕೇಳ್ತಾರೆ ಯಾಕೆ ಇಷ್ಟು ಇನ್ನೂ ಆಗ್ತಾ ಇಲ್ಲ, ಟ್ರೀಟ್ಮೆಂಟ್ ನಡೀತಾ ಇದೆ ಅಂತ. ಸೊ ಹಸ್ಬೆಂಡ್ ಅಂದರೆ ಕಪಲ್ದು ಇಬ್ರದ್ದು ಅಂಡರ್ಸ್ಟ್ಯಾಂಡಿಂಗ್ ಚೆನ್ನಾಗಿತ್ತು ಅಂದರೆ ಹೇಗೆ ನಾವು ಇಂಪ್ರೂವ್ ಮಾಡಬಹುದು. But stress is a common factor ಇದರಲ್ಲಿ. ಆ್ಯಂಡ್ ನಾವು ಮತ್ತೆ ಮತ್ತೆ ಸ್ಟ್ರೆಸ್ ಮಾಡಬಾರ್ದು ಮಾಡಬಾರ್ದು ಅಂತ ಹೇಳಿದಾಗ ಏನಾಗುತ್ತೆ, ಆ ವೈಫ್ ಮೇಲೆ ಇನ್ನೂ ಪ್ರೆಷರ್ ಬೀಳುತ್ತೆ, ಓ ನಾನು ಸ್ಟ್ರೆಸ್ ತಗೊಳ್ತಾ ಇದ್ದೀನಿ ಅದಕ್ಕೆ ನನಗೆ ಆಗ್ತಾ ಇಲ್ಲ ಅಂತ.
ಹ್ಮ್ ಹ್ಮ್
ಅದನ್ನು ಒಂದು ಫ್ಯಾಕ್ಟರ್ ಬ್ಲೇಮ್ ಗೇಮಲ್ಲೇ ಆ್ಯಡ್ ಆಗಿಬಿಡತ್ತೆ.
ಹ್ಮ್
ಆಲ್ರೆಡಿ ಲೇಡೀಸ್ಗೇನು ಎಲ್ಲರೂ ಬ್ಲೇಮ್ ಮಾಡ್ತಾ ಇರ್ತಾರೆ.
ಹ್ಮ್
ಹಸ್ಬೆಂಡ್ದು ಪ್ಯಾರಾಮೀಟರ್ಸ್ ಕೆಲವು ಸಲ ಚೆಕ್ಕೇ ಆಗಿರಲ್ಲ. ತುಂಬ ಜನ ನಾವು ನೋಡೋ ಪ್ರಕಾರ ಸೆಮೆನ್ ಟೆಸ್ಟೇ ಆಗಿರಲ್ಲ, ಬಟ್ ವೈಫ್ಗೆ ಬ್ಲೇಮ್ ಮಾಡ್ತಾ ಇರ್ತಾರೆ, ಇನ್ನೂ ಆಗಲಿಲ್ಲ.
ಹ್ಮ್
ಸೊ ಅದು ಸ್ವಲ್ಪ ಅಂಡರ್ಸ್ಟ್ಯಾಂಡಿಂಗ್ ಮಾಡಬೇಕು.
ಹ್ಮ್
ಸೊ ಕಪಲ್ಸ್ ನಮ್ಮ ಹತ್ರ ಬಂದಾಗ ನಾವು ಎಲ್ಲ ಡೀಟೇಲಾಗಿ ಹಿಸ್ಟ್ರಿ ಕೇಳ್ತೀವಿ, ಅವ್ರದ್ದು ಏನೇನು ಫ್ಯಾಕ್ಟರ್ಸ್ ಇದೆ, ಏನೇನು ಪ್ರಾಬ್ಲಮ್ಸ್ ಇದೆ ಅದನ್ನ ಅರ್ಥ ಮಾಡ್ಕೊಂಡು ಯೂಶಲಿ ನಮ್ಮಲ್ಲಿ ಕೌನ್ಸಿಲರ್ಸ್ ಅಲ್ಲೇ ಇರ್ತಾರೆ, ಯೋಗ ಥೆರಪಿಸ್ಟ್ ಇರ್ತಾರೆ. ಕೆಲವೊಂದು ಲೈಫ್ ಸ್ಟೈಲ್ ಚೇಂಜಸ್ಸಿಂದಾನೇ ನಾವು ಸರಿ ಮಾಡ್ಬೋದು, ಕೆಲವೊಂದು ಫ್ಯಾಕ್ಟರ್ಸ್ಗೆ ಬೇಸಿಕ್ ಸೈಕಲಾಜಿಕಲ್ ಕೌನ್ಸಿಲಿಂಗ್, ಇಲ್ಲಾಂದರೆ ಕೆಲವೊಬ್ರಿಗೆ ಅಡ್ವಾನ್ಸ್ಡ್ ಸೈಕ್ಯಾಟ್ರಿಕ್ ಕೇರ್ ಎಲ್ಲ ಬೇಕಾಗತ್ತೆ. ಅದು ಎಲ್ಲ ನಮ್ಮದು ಎಲ್ಲ ಟ್ರೀಟ್ಮೆಂಟ್ಸ್ ಒಂದೇ ರೂಫಲ್ಲಿ ಇರೋದು.
ಓಕೆ, ಈಗ ನಿಮ್ಮ GarbhaGudi IVF ಸೆಂಟರ್ನಲ್ಲಿ ಯಶಸ್ವಿಯಾಗಿ ಚಿಕಿತ್ಸೆ ತೆಗೆದುಕೊಂಡಿರುವಂತಹ ವೀಣಾ ಅವರು ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ನಮಸ್ತೆ ವೀಣಾ ಅವರೇ,
ಹಲೋ, ನಮಸ್ತೆ.
ಹೇಗಿದ್ದೀರಾ?
ನಾನು ತುಂಬ ಚೆನ್ನಾಗಿದ್ದೀನಿ ಮೇಡಮ್. ಈಗ
ಓಕೆ, ನಿಮ್ಗೆ ಎಷ್ಟು ವರ್ಷದಿಂದ ಮಕ್ಕಳಾಗಿರ್ಲಿಲ್ಲ?
5 ವರ್ಷದಿಂದ ತುಂಬಾ ಪ್ರಯತ್ನ ಪಡ್ತಾ ಇದ್ವಿ.
ಹ್ಮ್
ತುಂಬಾ ಹಾಸ್ಪಿಟಲ್ಗಳನ್ನ ಸುತ್ತಬಿಟ್ಟಿದ್ವಿ.
ಹ್ಮ್
ತುಂಬಾ ಈ ಹಾಸ್ಪಿಟಲ್ಗಳು ಸುತ್ತೇನೆ ನಮಗೆ ತುಂಬ ಸ್ಟ್ರೆಸ್ ಆಗಿ ಹೋಗ್ಬಿಟ್ಟಿತ್ತು.
ಹ್ಮ್
ಫೈನಲಿ ಗರ್ಭಗುಡಿಗೆ ಬಂದಮೇಲೆ ನಮ್ಮದು ಪಾಸಿಟಿವ್ ರಿಸಲ್ಟ್ ಬಂದು ತುಂಬಾ ಖುಷಿಯಾಗಿದ್ದೀವಿ ಈಗಂತೂ.
ಹ್ಮ್ GarbhaGudi IVF ಸೆಂಟರ್ನಲ್ಲಿ ಟ್ರೀಟ್ಮೆಂಟ್ ಎಲ್ಲ ಯಾವ ರೀತಿ ಆಗಾಯ್ತು?
ನಮ್ಮದು ಫಸ್ಟ್ ಹೋಗ್ತಿದ್ದಂಗೆನೆ ಒಂದು ಒಳ್ಳೆ ಸೆಷನ್ ತೊಗೊಂಡ್ರು, ಕೌನ್ಸೆಲಿಂಗ್ ಮಾಡಿದ್ರು.
ಹ್ಮ್
ಏನಕ್ಕೆ ನನಗೆ ಈ ಥರ infertility ಆಗ್ತಾ ಇದೆ ಅನ್ನೋದನ್ನ ಬೇಸಿಕ್ಕಿಂದ ಅವರು ತಿಳ್ಕೊಳ್ಳೋಕ್ಕೆ ಟ್ರೈ ಮಾಡಿದ್ರು. ಯಾರು ಅಂತ ಹೇಳಿದ್ರೆ ಅನಿತಾ ಮೇಡಮು.
ಹ್ಮ್
ಅವರಿಂದನೇ ನನಗೆ ಇವತ್ತು ತುಂಬ ಖುಷಿ ಇರೋದು ನನಗೆ.
ಹ್ಮ್
ಮತ್ತು ಅವರಿಂದಾಗಿ ಅವರು ಬೇಸಿಕ್ಕಿಂದ ಏನು ಕಾರಣ ಆಗ್ತಾರೆ, ಏನು infertility, ಅಲ್ಲಿಂದ ಸ್ಕ್ರೀನಿಂಗ್ ಮಾಡೋಕ್ಕೆ ಶುರು ಮಾಡಿದ್ಮೇಲೆ ರೀಸನ್ ಗೊತ್ತಾಯಿತು.
ಹ್ಮ್ ಹ್ಮ್
ಸೊ ನೆಕ್ಸ್ಟ್ ಅವರು ಫರ್ದರ್ ಸ್ಟೆಪ್ಸ್ ಏನು ತಗೋಬೇಕು ಅಂತ ನಮಗೆ ಅವ್ರು ಆಪ್ಷನ್ ಕೊಡ್ತಾ ಇದ್ರು.
ಹ್ಮ್
ಹಾಗಾಗಿ ನನಗೆ IVF best solution ಅಂತ ಅನ್ನಿಸ್ತು. Because ನನಗೆ ಫೆಲೋಪಿಯನ್ ಟ್ಯೂಬ್ ಬ್ಲಾಕೇಜ್ ಇದ್ದಿದ್ರಿಂದ ಅವರೇ ಸಜೆಸ್ಟ್ ಮಾಡಿದ್ರು ನನಗೆ IVF best solution ಅಂತ.
ಹ್ಮ್ ಹ್ಮ್
ಸೊ ನನ್ನ ಫಸ್ಟ್ ಸೈಕಲ್ನಲ್ಲೇ ನನಗೆ ಪಾಸಿಟಿವ್ ರಿಸಲ್ಟ್ ಬಂದು ನನಗೆ ತುಂಬ ಖುಷಿ ಇದೆ.
ಕಂಗ್ರ್ಯಾಚುಲೇಷನ್ಸ್. ಅನಿತಾ ಮ್ಯಾಮ್, ನೀವೇನಾದ್ರೂ ಮಾತಾಡ್ತೀರಾ?
Thank you Veena ಅವರೇ ಕಾಲ್ ಮಾಡಿದ್ದಕ್ಕೆ. ಹೇಗಿದ್ದೀರಾ? How are you?
ನಾನು ತುಂಬ ಚೆನ್ನಾಗಿದ್ದೀನಿ ma'am.
How is it going? How is your BP?
Everything is good, ma'am.
Yeah,
ನೀವು ಡೈಲಿ ಮಾನಿಟರ್ ಮಾಡ್ತಾ ಇದ್ದೀರಾ, ನಿಮಗೆ ಗೊತ್ತಿರುತ್ತೆ ಮ್ಯಾಮ್.
thank you,
ದೋ ನಾನು ಆಚೆ ಇದ್ರೂ ಇವಾಗ ನಿಮ್ಮ ಹತ್ರ ಅಲ್ಲಿ ಕಂಟಿನ್ಯೂ ಮಾಡ್ತಾ ಇಲ್ಲ ಟ್ರೀಟ್ಮೆಂಟ್, ಆಚೆ ಕಡೆ ಇದ್ದೀನಿ. ಸ್ಟಿಲ್ ನೀವು ನಂದು ಇನ್ನೂ ಮೆಡಿಕಲ್ ಹಿಸ್ಟ್ರಿ ಎಲ್ಲ ಚೆನ್ನಾಗಿ ತಿಳ್ಕೊಂಡಿದ್ದೀರಾ ಅನ್ನೋದು ತುಂಬಾನೇ ಖುಷಿ ಆಗುವಂಥ ವಿಚಾರ ಮ್ಯಾಮ್ ನನಗೆ.
thank you Veena ಅವರೇ, thanks for calling.
Thank you Veena ಅವರೇ, thank you so much news ಫಸ್ಟ್ಗೆ ಕರೆ ಮಾಡಿ ಮಾತನಾಡೋದಕ್ಕೆ. ಅವ್ರು ಹೇಳಿದ್ದು ನಂಗೆ ತುಂಬ ಇಷ್ಟ ಆಯಿತು. ಅಂದರೆ ನಾನು ಹೊರಗಡೆ ಇದ್ದೀನಿ, ಟ್ರೀಟ್ಮೆಂಟ್ ಸದ್ಯಕ್ಕೆ ತೊಗೊಳ್ತಾ ಇಲ್ಲ, ಬಟ್ ಸ್ಟಿಲ್ ನಿಮಗೆ ಎಲ್ಲ ಕಂಪ್ಲೀಟ್ ಹಿಸ್ಟ್ರಿ ಗೊತ್ತಿದೆ ಅಂತ.
ಇಲ್ಲ, ಅವರು ವೆಲ್ ಎಜುಕೇಟೆಡ್ ಕಪಲ್. ಅದೇ ಟ್ಯೂಬ್ಸ್ ಬ್ಲಾಕ್ ಅಂತ ಹೇಳಿತ್ತಲ್ಲ, ಬಂದು ಟ್ರೀಟ್ಮೆಂಟ್ ಕೌನ್ಸಿಲಿಂಗ್ ತಗೊಂಡು they only ಅವ್ರು ಸಾಕಷ್ಟು ರಿಸರ್ಚ್ ಮಾಡಿಬಿಟ್ಟೆ ಹೆಜ್ಜೆ ಇಟ್ಟರು.
ಹ್ಮ್ ಹ್ಮ್
Then when we suggested something, ಎಲ್ಲಿ ಪ್ರಾಬ್ಲಮ್ ಇದೆ, ಏನಕ್ಕೆ, why we are going for IVF ಅಂತ ಹೇಳಿದಾಗ they accepted.
hmm Hmm ಹ್ಮ್
Treatment ತಗೊಂಡು she conceived. ನಾವಿಲ್ಲಿ ಆಲ್ಮೋಸ್ಟ್ ಒಂದು ಹಂತದವರೆಗೂ ನೋಡಿ ಆಮೇಲೆ will send them off ಅಲ್ವಾ. So she is out because 5 months ಆಗ್ತಾ ಬರ್ತಿದೆ.
hmm ಹ್ಮ್
ಬಟ್ ಅವ್ರಿಗೆ BP ಸಮಸ್ಯೆ ಇರೋದ್ರಿಂದ ಡೈಲಿ ನನಗೆ ಇನ್ನೂ ಮೆಸೇಜ್ ಮಾಡ್ತಾನೆ ಇರ್ತಾರೆ BP. That is why I asked.
hmm ಅಲ್ಲ, ಬಟ್ ಅದೇ ಖುಷಿ ಆಗಿದ್ದು ಅಂದ್ರೆ ಟ್ರೀಟ್ಮೆಂಟ್ ನಾವೀಗೆಲ್ಲ ಹೋದಾಗ ಟ್ರೀಟ್ಮೆಂಟ್ ತಗೊಳ್ತೀವಿ, ಬರ್ತೀವಿ, ಡಾಕ್ಟರ್ಸ್ ನಾವ್ ಯಾರು ಅಂತ ನೆನಪೇ ಇರಲ್ಲ. Because ನೀವು ಡೈಲಿ ತುಂಬಾ ಜನ ಪೇಷಂಟ್ಸ್ನ ಹ್ಯಾಂಡಲ್ ಮಾಡ್ತಿರ್ತೀರಾ, ಬಟ್ ಸ್ಟಿಲ್ ನಿಮಗೆ ಅವ್ರಿಗೆ BP ಸಮಸ್ಯೆ ಇದೆ ಅಂತ ಗೊತ್ತಿದೆಯಲ್ಲ, ಅದೇ ಖುಷಿ ಆಗಿದ್ದು. ಇನ್ನು ಮ್ಯಾಮ್, ನಾವು ಆವಾಗಲೇ ಮಾತಾಡ್ತಾ ಇದ್ವಿ, ಅಂದ್ರೆ ಥೆರಪಿ ಮತ್ತೆ ಕನ್ಸಲ್ಟಿಂಗ್ ಬಗ್ಗೆ ಮಾತಾಡ್ತಿದ್ವಿ. IVF treatment ತಗೊಳ್ಬೇಕಾದ್ರೆ ತುಂಬಾ ಮೆಂಟಲಿ ಸ್ಟ್ರೆಸ್ ತಗೊಂಡಿರ್ತಾರೆ, ಅವ್ರು ಹೇಳ್ದಾಗೆ ಡಿಪ್ರೆಷನ್ಗೆ ಹೋಗಿರ್ತಾರೆ. ಸೊ IVF successful ಆಗ್ತಿರಲ್ಲ because of mental stress. So ಇಂಥ ಟೈಮಲ್ಲಿ ಥೆರಪಿ ಅಥವಾ ಕೌನ್ಸಿಲಿಂಗ್ ಹೇಗೆ ಹೆಲ್ಪ್ ಮಾಡುತ್ತೆ?
ಡೆಫಿನೆಟ್ಲಿ ಹೆಲ್ಪ್ ಮಾಡುತ್ತೆ, because ಇದನ್ನ ಸಾಕಷ್ಟು ದಂಪತಿಗಳು ಅರ್ಥ ಮಾಡ್ಕೋಬೇಕಾಗಿರೋ ವಿಷಯ.
ಹ್ಮ್
ಯಾಕಂದರೆ ಎಲ್ಲರೂ ಅನ್ಕೋತಾರೆ, ಓಕೆ ನಾವು ಟ್ರೀಟ್ಮೆಂಟ್ ತಗೋತಿದ್ದೀವಿ, ಎಗ್ ಚೆನ್ನಾಗಿ ಬಂತು, ಸ್ಪರ್ಮ್ ಚೆನ್ನಾಗಿದೆ, ಎಂಬ್ರಿಯೋ ಚೆನ್ನಾಗಾಗಿದೆ, ಆ್ಯಂಡ್ ನಾವು ಹಾಕಿರೋ ಭ್ರೂಣ ಚೆನ್ನಾಗಿದೆ, ಗರ್ಭಕೋಶದ ಒಳಗಡೆ ಪದರ ಅಂತ ಹೇಳ್ತೀವಿ, ಲೈನಿಂಗ್ ಚೆನ್ನಾಗಿದೆ, ಬ್ಲಡ್ ಸಪ್ಲೈ ಚೆನ್ನಾಗಿದೆ, ಎಲ್ಲ ಪರ್ಫೆಕ್ಟ್ ಆಗಿದೆ.
ಹ್ಮ್ ಹ್ಮ್
ಬಟ್ ಆದ್ರೂ ನೆಗೆಟಿವ್ ರಿಸಲ್ಟ್ ಫೇಸ್ ಮಾಡ್ತೀವಿ ತುಂಬ ಸತಿ ಅಲ್ವಾ?
ಹ್ಮ್
ಏನಕ್ಕೆ? Because of stress level, psychological. ನೀವು ಹೇಳ್ದಂಗೆ ಫಸ್ಟಲ್ಲಿ ಹೇಳಿದ್ರಿ, ದೈಹಿಕ ಆರೋಗ್ಯ ಎಷ್ಟು ಇಂಪಾರ್ಟೆಂಟು, ಮಾನಸಿಕ ಆರೋಗ್ಯನೂ ಅಷ್ಟೇ ಇಂಪಾರ್ಟೆಂಟು.
ಹ್ಮ್ ಹ್ಮ್
ಓವರ್ ಥಿಂಕರ್ಸ್ ಅಂತ ಹೇಳ್ತೀವಿ, ಅಂದರೆ ಅವರಿಗೆ ನೆಗೆಟಿವ್ ರಿಸಲ್ಟ್ ಬಗ್ಗೆ ಭಯ.
ಹ್ಮ್
ನಾವು ಎಂಬ್ರೋ ಟ್ರಾನ್ಸ್ಫರ್ ಮಾಡಿರ್ತೀವಿ, ಪೀಸ್ಫುಲ್ ಆಗಿರಿ, ಸ್ಟ್ರೆಸ್ ಫ್ರೀ ಆಗಿರಿ ಅಂತ ಹೇಳೋದು ನಾವು ಮಾತಿನಿಂದ ಹೇಳೋಕ್ಕೆ ಸಾಧ್ಯ.
ಹ್ಮ್ ಹ್ಮ್
ಬಟ್ ಆದರೆ ಅವ್ರು ಪೀಸ್ಫುಲ್ ಆಗಿರಲ್ಲ. ನಾವು ಹೇಳ್ದಷ್ಟು ಇನ್ನೊಂದಷ್ಟು ಥಿಂಕಿಂಗ್, ಇನ್ನೊಂದಷ್ಟು ಸೋಷಿಯಲ್ ರಿಸರ್ಚ್, ಒಳ್ಳೆ ಪುಸ್ತಕಗಳನ್ನು ಓದಿ, ಒಳ್ಳೆ ಮ್ಯೂಸಿಕ್ಕನ್ನು ಕೇಳಿ, ಮೆಡಿಟೇಷನ್ ಮಾಡಿ, ಸಾಕಷ್ಟು ನಿದ್ರೆ ಮಾಡಿ, ನಿದ್ದೆ ಕೆಡಬೇಡಿ, ರೆಸ್ಟ್ ತಗೊಳ್ಳಿ, ಒಳ್ಳೆ ಆಹಾರ ತಗೊಳ್ಳಿ, ಬ್ರೀತಿಂಗ್ ಎಕ್ಸಸೈಸ್ ಮಾಡಿ, ಇಷ್ಟು ಹೇಳಿ ಕಳಿಸಿರ್ತೀವಿ.
ಹ್ಮ್
ಬಟ್ ಯಾವಾಗಲೂ ಸ್ಕ್ರೀನ್ಸು ನೋಡೋದು, ಸ್ಕ್ರೀನ್ಸು, ಸರ್ಚು, ಈ ಥರ ಆದರೆ ಈ ಥರ ರಿಸಲ್ಟ್ ಬರುತ್ತೇನೋ, ಇಲ್ಲ ತಮ್ಮ ಜೊತೆ ಆಗಿರೋ ಟ್ರೀಟ್ಮೆಂಟ್ ಆ ಕಪಲ್ಸ್ ಜೊತೆ ಒಂದು ನೆಟ್ವರ್ಕ್ ಕ್ರಿಯೇಟ್ ಆಗಿರುತ್ತೆ, ಅವ್ರ ಜೊತೆ ಮಾತುಕತೆ, ಅವ್ರಿಗೆ ನೆಗೆಟಿವ್ ಬಂತು ನನಗೇನಾಗುತ್ತೋ, ಇಲ್ಲ ಅವ್ರಿಗೆ ಪಾಸಿಟಿವ್ ಬಂತು ನಂದೇನಾಗುತ್ತೋ, ಅವ್ರಿಗೆ ಟ್ವಿನ್ಸ್ ಆಯಿತು ನನಗೇನಾಗುತ್ತೋ, ಅವ್ರಿಗೆ ಬ್ಲೀಡಿಂಗ್ ಆಯಿತು ನನಗೇನಾಗುತ್ತೋ, ಎಷ್ಟು ಸಮಸ್ಯೆ, ಎಷ್ಟು ಒತ್ತಡ ತುಂಬ್ಕೊಂಡ್ಬಿಟ್ಟಿರ್ತಾರೆ ಅಂದರೆ, ಇಷ್ಟು ಇದರಲ್ಲಿ ಮೇಡಮ್ ಹೇಳ್ದಂಗೆ ಅಬ್ನಾರ್ಮಲ್ ಹಾರ್ಮೋನ್ಸ್ ಅನ್ನೋದು ಜಾಸ್ತಿ ಆಗ್ತಾ ಹೋದಂಗೆ ನಮಗೆ ಮಿಕ್ಕಿದೆಲ್ಲ ಪರ್ಫೆಕ್ಟ್ ಆಗಿ ಕಾಣಿಸಿದ್ರು ರಿಸಲ್ಟ್ಸ್ ನಮಗೆ ಬೇಕಾಗಿರೋಂಗೆ ಆಗಲ್ಲ.
ಹ್ಮ್ ಹ್ಮ್ ಹ್ಮ್
ಕಾರಣ ಇದೇ ಒತ್ತಡ. ಸೊ ದಂಪತಿಗಳು ಇದನ್ನ ಅರ್ಥ ಮಾಡ್ಕೋಬೇಕು. ಮೇನ್ ಆಗಿ ಫಿಮೇಲ್ಸ್, ಹೆಂಗಸರು ಅರ್ಥ ಮಾಡಿಕೊಂಡು ನಾವೆಷ್ಟು ನೆಮ್ಮದಿಯಿಂದ, ನಂಬಿಕೆಯಿಂದ ಪೀಸ್ಫುಲ್ ಆಗಿ ಟ್ರೀಟ್ಮೆಂಟ್ ಕಂಪ್ಲೀಟ್ ಮಾಡ್ತೀವೋ ಅಷ್ಟು ಹೆಲ್ದಿ ಸಕ್ಸಸ್ಫುಲ್ ರಿಸಲ್ಟ್ಸ್ ನಮಗೆ ಸಿಗುತ್ತೆ.
ಓಕೆ, ಇನ್ನು ಮ್ಯಾಮ್, ಮದುವೆಗೂ ಮುಂಚೆ ಅಥವಾ ಮದುವೆ ಆದಮೇಲೆ, ಎಸ್ಪೆಷಲಿ ಮದುವೆ ಆದಮೇಲೆ ಹೆಣ್ಣಿಗೆ ಗಂಡನೇ ಪ್ರಪಂಚ. ಸೊ ಮದುವೆ ಆದಮೇಲೆ ಅವನೇ ಎಲ್ಲ, ಅವನನ್ನೇ ನಂಬಿ ಬಂದಿರ್ತಾರೆ. ಸೊ ಮಗು ಆದಮೇಲೆ ಒಬ್ಬ ಜವಾಬ್ದಾರಿ ತಂದೆ ಆಗಬೇಕು ಅಂತ ಅವರು ಅನ್ಕೊಂಡಿರ್ತಾರೆ. ಯಾವುದೇ ತಾಯಿಗಾದ್ರೂ ಆಸೆ ಇರುತ್ತೆ. ಮಗು ಆದ್ಮೇಲೆ ಜವಾಬ್ದಾರಿ ತಂದೆ ಆಗೋದಕ್ಕೆ, ಮಕ್ಕಳು ಆಗದೆ ಇರೋ ಸಂದರ್ಭದಲ್ಲಿ ಒಬ್ಬ ಜವಾಬ್ದಾರಿ ಗಂಡ ಆಗೋದು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಒಬ್ಬ ಗಂಡ?
ಅದು ನಾನು ಸ್ಟಾರ್ಟಿಂಗಲ್ಲಿ ಹೇಳಿದ್ದು, ನಾವು ನೋಡೋ ಪ್ರಕಾರ ನಮ್ಮ ಎಕ್ಸ್ಪೀರಿಯನ್ಸಲ್ಲಿ ಆಲ್ಮೋಸ್ಟ್ ಯಾರು ಕಪಲ್ಸಲ್ಲಿ ತಾಳ್ಮೇಳೆ ಚೆನ್ನಾಗಿರುತ್ತೆ, ಅವ್ರದ್ದು ಎಲ್ಲ ರಿಸಲ್ಟು ಎಲ್ಲ ಚೆನ್ನಾಗಿ ಬರುತ್ತೆ, ಅಂಡರ್ಸ್ಟ್ಯಾಂಡಿಂಗ್ ಬೆಟರ್ ಇರುತ್ತೆ, ಬೇಗ ಎಲ್ಲ ಫ್ಯಾಕ್ಟ್ಸ್ ಎಲ್ಲ ಅರ್ಥ ಮಾಡ್ತಾರೆ. ಏನು ಅಟ್ಲೀಸ್ಟ್ ಲೇಡಿಗೆ ಅರ್ಥ ಆಗಲಿಲ್ಲ ಅಂದರೆ ಹಸ್ಬೆಂಡ್ ಅರ್ಥ ಮಾಡ್ತಾರೆ. ಇಬ್ಬರು ನಾವು ಒಬ್ಬರ ಮೇಲೆ ಕನ್ಫರ್ಮ್ ಎಲ್ಲ ಎಕ್ಸ್ಪ್ಲೇನ್ ಮಾಡ್ಕೊಂಡು ಮುಂದೆಗೆ ಹೋಗ್ತಾರೆ. ಈಗ ಅದೇ ಕರೆಕ್ಟ್ ಇಲ್ಲ ಅಂದರೆ ಏನಾಗುತ್ತೆ, ಎಲ್ಲ ಡೌಟ್ಸ್ ಬರುತ್ತೆ, ಬ್ಲೇಮ್ ಗೇಮ್ ಶುರು ಆಗುತ್ತೆ, ಇಲ್ಲ ನೀನು ಸರಿಯಾಗಿ ಮಾಡಲಿಲ್ಲ ಅದಕ್ಕೆ ಹಿಂಗಾಯಿತು. ಸೊ ಅದು ತುಂಬ ಇಂಪಾರ್ಟೆಂಟ್. ಸೊ ಅದು ನಾವು ಸ್ಟಾರ್ಟಿಂಗಿಂದನೇ ಎಂಫಸೈಸ್ ಮಾಡ್ತಾ ಹೋಗ್ತಾ ಇರ್ತೀವಿ ದಟ್ ಇಬ್ಬರದಲ್ಲಿ ಕನ್ಫರ್ಮ್ ಚೆನ್ನಾಗೇ ಇದು ತಾಳ್ಮೇಳೆ ಇರಬೇಕು, ಇಬ್ಬರು ಜೊತೆಗೆ ಬನ್ನಿ ಟ್ರೀಟ್ಮೆಂಟ್ಗೆ, ಎಲ್ಲ ಟೆಸ್ಟ್ ಜೊತೆಗೆ ನಡೆಯುತ್ತೆ. ಕೌನ್ಸ್ಲಿಂಗಲ್ಲಿ ಕಂಪಲ್ಸರಿ ಹಸ್ಬೆಂಡ್ಸ್ ಇರಲೇಬೇಕು. ಅಟ್ಲೀಸ್ಟ್ ಅವ್ರು ಅರ್ಥ ಮಾಡಬೇಕು, ನನ್ನ ವೈಫ್ ಏನೇನು ಟ್ರೀಟ್ಮೆಂಟ್ ಪ್ರೊಸೆಸ್ ಥ್ರೂ ಹೋಗ್ತಾ ಇದ್ದಾರೆ, ಎಷ್ಟು ಕಷ್ಟ ಇದೆ, ನಾನು ಯಾವ ಥರ ಸಪೋರ್ಟ್ ಮಾಡ್ಬೋದು. ನಾವು ಅವಾಗ ಅವ್ರಿಗೇನು ಕೌನ್ಸ್ಲಿಂಗ್ ಹೇಳ್ಕೊಡ್ತೀನಿ, ಈ ಥರ ಸಪೋರ್ಟ್ ಮಾಡಿ, ಸುಮ್ಮನೆ ಬ್ಲೇಮ್ ಮಾಡೋಕ್ಕೆ ಹೋಗಬೇಡಿ. ಕೆಲವೊಂದ್ಸಲಿ ಹಾರ್ಮೋನ್ಸ್ ಎಫೆಕ್ಟಿಂದ ಅವ್ರದ್ದು ಮೂಡ್ ಸ್ವಿಂಗ್ಸ್ ಎಲ್ಲ ಆಗ್ಬೋದು. ಅವಾಗ ಹಸ್ಬೆಂಡ್ ಸಪೋರ್ಟ್ ಇದ್ದರೆ ಈಸಿಯಾಗಿ ಟ್ರೀಟ್ಮೆಂಟ್ ಎಲ್ಲ ನಡೆಯುತ್ತೆ. ಆ್ಯಂಡ್ ಅದು ಕಾನ್ಫಿಡೆನ್ಸಿಂದ ತುಂಬ ಜನ ನೋಡಿದ್ದೀವಿ, ತುಂಬ ಹೋಪಿಂದ ಬರ್ತಾರೆ, ಮತ್ತು ತುಂಬ ನಮ್ಮ ಮೇಲೆ ಕಾನ್ಫಿಡೆನ್ಸ್ ಇರುತ್ತೆ, ಇಬ್ಬರು ಅಲ್ಲಿ ಇದು ಕೋಪ್ರೇಷನ್ ಚೆನ್ನಾಗಿರುತ್ತೆ, ಅವ್ರಿಗೆಲ್ಲ ಬೇಗ ರಿಸಲ್ಟ್ ಬರುತ್ತೆ. ಬೇರೆ ಅವ್ರು ಯಾರ್ಯಾರು ಡೌಟ್ಸಿಂದ ಬರ್ತಾರೆ, ತುಂಬ ಏನೋ ಒಂದು ಮಾಡ್ತಾ ಇದ್ದಾರೆ, ಪ್ರತಿ ಒಂದು ಸ್ಟೆಪ್ಪಲ್ಲಿ ಕನ್ಫ್ಯೂಷನ್ಸ್ ಎಲ್ಲ ಇರುತ್ತೆ, ಕ್ಲಾರಿಟಿ ಇರಲ್ಲ, ಮತ್ತು ಅವರೆಲ್ಲ ಸರಿಯಾಗಿ ಮಾತಾಡಿರಲ್ಲ. ಅಟ್ಲೀಸ್ಟ್ ಏನಾದರೂ ಡೌಟ್ಸ್ ಇದ್ದರೆ ಕರೆಕ್ಟಾಗಿ ಕೇಳಿಬಿಟ್ಟು ಮುಂದೆಗೆ ಹೋದರೆ ಡೆಫಿನೆಟ್ಲಿ ಅದು ಎಲ್ಲ ಹೆಲ್ಪ್ ಮಾಡುತ್ತೆ. Because everything will lead to that psychological pressure. ಅದು ಇಲ್ಲ ಅಂದರೆ everything goes on smoothly.
Okay doctor,
ಈಗ ನಮ್ಮ ಪ್ರಪಂಚ ಬೇರೆ ಗ್ರಹಗಳಲ್ಲಿ ವಾಸ ಮಾಡೋಷ್ಟು ಯೋಚನೆ ಮಾಡ್ತಿದೆ, ಎಲ್ಲೋ ಮುಂದಕ್ಕೆ ಹೋಗ್ತಿದೆ. ಆದ್ರೆ ನಾವು ನಮ್ಮ ಮೇ ಬಿ ಇಂಡಿಯಾದಲ್ಲೇ ಅನ್ಕೊಳ್ಳೋಣ, ದಂಪತಿಗಳು ಆ ಜನರು ಇನ್ನೂ ಎಷ್ಟು ಹಿಂದೆ ಉಳಿದಿದೀವಿ ಅಂದ್ರೆ, ದಂಪತಿಗಳು ಫಸ್ಟ್ ಟೈಮ್ ಬರಬೇಕಾದ್ರೆ ಇನ್ನು 30 to 40%, ನಾನು ಎಲ್ಲರನ್ನೂ ಹೇಳಕ್ ಹೋಗಲ್ಲ, 60 to 70% ಎಲ್ಲ ಓದು ತಿಳುವಳಿಕೆ, ಎಲ್ಲರಿಗೂ ಇಬ್ಬರಲ್ಲೂ ಸಮಸ್ಯೆ ಇರ್ಬೋದು ಅಂತ ಇಬ್ಬರು ಚೆನ್ನಾಗಿ ಬಂದು ಅರ್ಥ ಮಾಡ್ಕೊಂಡು ಟ್ರೀಟ್ಮೆಂಟ್ ತಗೊಳ್ಳೋರು ಇರ್ತಾರೆ. ಆದರೆ 30 to 40% ಇನ್ನೂ ಗಂಡಸರು ಬರಲ್ಲ ಜೊತೆಲಿ. ಹಾಗೆ ಬಂದ್ರೂ ಅವ್ರ ಅತ್ತೆನೋ ಅವ್ರ ಸಿಸ್ಟರ್ಸೋ ಅವ್ರ ಅಂದರೆ ಹೆಣ್ಮಕ್ಳು ಮದರ್ಸೋ ಹಿಂಗೆ ಬರ್ತಾರೆ. ಹಂಗೂ ಬಂದರೂ ನಾವೇನಾದರೂ ಟೆಸ್ಟ್ ಅಡ್ವೈಸ್ ಮಾಡಿದ್ರೆ ಒಂದು ವೀರ್ಯಾಣು ಪರೀಕ್ಷೆ ಮಾಡೋದಕ್ಕೆ ಅಷ್ಟು ಆರ್ಭಾಟ, ನಾವು ಮಾಡಲ್ಲ, ನನಗೇನು ಸಮಸ್ಯೆ ಇಲ್ಲ, ನಿನಗೆ ಸಮಸ್ಯೆ, ನೀನು ಹೋಗಿ ತೋರಿಸ್ಕೊಳೋದು.
ಹಾ. ಹ್ಮ್
ಮತ್ತು ಇನ್ನೊಂದೇನೆಂದರೆ <clears throat> time limit ಕೊಡೋದು ಹೆಂಡತರಿಗೆ.
ಹ್ಮ್ ಹ್ಮ್
ನಿನಗೆ 1 year time ಕೊಡ್ತೀನಿ, ಆರ್ ಇದೇ ನಿನಗೆ ಲಾಸ್ಟ್ ಸೈಕಲ್ ಆಫ್ ಟ್ರೀಟ್ಮೆಂಟು, ಇಷ್ಟರಲ್ಲಿ ನೀನು ಪ್ರೆಗ್ನೆಂಟ್ ಆಗಿಲ್ಲ ಅಷ್ಟು ನಾನು ಇನ್ನೊಂದು ಮದುವೆ ಮಾಡ್ಕೋತೀನಿ.
ಹಾ, ಹೌದು. ಹ್ಮ್ ಹ್ಮ್
ಎಷ್ಟು ಡಿಪ್ರೆಷನ್ ಇರ್ತಾರ ಹೆಣ್ಮಕ್ಳು. ಸಮಸ್ಯೆ ಅವರಲ್ಲಿರಲಿ ಇಲ್ಲ ಸಮಸ್ಯೆ ಗಂಡನಲ್ಲಿರಲಿ, ಟ್ರೀಟ್ಮೆಂಟ್ ಫೇಸ್ ಮಾಡೋದವರು, ಬ್ಲೇಮ್ ಫೇಸ್ ಮಾಡೋದವರು, ಆ್ಯಂಡ್ ಅದ್ರ ಜೊತೆ ಇವ್ರ ಸಪೋರ್ಟು ಇರಲ್ಲ.
ಹೌದು. ಹ್ಮ್ ಹ್ಮ್
ಸಾಕಷ್ಟು ಶುಗರ್, ಆ ಹಸ್ಬೆಂಡಿಗೆ ಶುಗರ್ ಪ್ರಾಬ್ಲಮ್ ಇರುತ್ತೆ, ಅವರಿಗೆ ಶುಗರ್ ಕಂಟ್ರೋಲ್ ಹೇಳಿದ್ರೆ ನಾನು ಮಾಡಲ್ಲ, ನನಗೆ ಇಷ್ಟೇ ಆಗೋದು, ನೀನೇನಾದರೂ ಇದ್ದರೆ ನೀನು ಟ್ರೀಟ್ಮೆಂಟ್ ತಗೋ, ಹೀಗೆಲ್ಲ ಮಾತಾಡೋರು ತುಂಬ ಜನ ಇದ್ದಾರೆ. ಅದೇ ಅಚ್ಚುಕಟ್ಟಾಗಿ ದಂಪತಿಗಳು ಬಂದು ಒಬ್ರಿಗೊಬ್ರು ಹೊಂದಾಣಿಕೆಯಿಂದ ಟ್ರೀಟ್ಮೆಂಟ್ ತಗೊಂಡ್ರೆ ಮೇಡಮ್ ಹೇಳ್ದಂಗೆ ಅವ್ರ ಸಕ್ಸಸ್ ರೇಟ್ಸೇ ಬೇರೆ ಹಂತದಲ್ಲಿರುತ್ತೆ, ಇವ್ರ ಸಕ್ಸಸ್ ರೇಟ್ಸೇ ಬೇರೆ ಲೆವೆಲಲ್ಲಿರುತ್ತೆ.
ಹ್ಮ್ ಹ್ಮ್ ಎಸ್ ಡಾಕ್ಟರ್, ನಿಮ್ಮ ಹತ್ರ ಮತ್ತಷ್ಟು ಮಾತನಾಡ್ತೀನಿ.
ಅದಕ್ಕೆ ಕಾರಣಗಳು ಇದು.
ವೀಕ್ಷಕರೇ, ಹೆಲ್ತ್ ಸೆಂಟರ್ ನೇರ ಪ್ರಸಾರ ಕಾರ್ಯಕ್ರಮ ಮುಂದುವರಿಯುತ್ತೆ ಬ್ರೇಕ್ ಆದ್ಮೇಲೆ. ಬ್ರೇಕ್ ಆದ್ಮೇಲೆ ಹೆಲ್ತ್ ಸೆಂಟರ್ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿ GarbhaGudi IVF ಸೆಂಟರ್ನ fertility ಸ್ಪೆಷಲಿಸ್ಟ್ಗಳಾಗಿರುವಂತಹ ಡಾಕ್ಟರ್ ಪ್ರಿಯಾಂಕಾ ರಾಣಿ ಹಾಗೂ ಡಾಕ್ಟರ್ ಅನಿತಾ ಎ ಮನೋಜ್ ಅವರು ನಮ್ಮ ಜೊತೆ ಇದ್ದಾರೆ. ಅವ್ರ ಹತ್ರ ಮಾತುಕತೆ ಮುಂದುವರಿಸ್ತಾ ಹೋಗೋಣ. ಅನಿತಾ ಮ್ಯಾಮ್, ಈ IVF treatment ತಗೊಳ್ಬೇಕಾದ್ರೆ ಅಥವಾ fertility ಗೆ infertility ಗೆ ಟ್ರೀಟ್ಮೆಂಟ್ ತಗೊಳ್ಬೇಕಾದ್ರೆ ಸಮ್ಟೈಮ್ಸ್ ಒಂದಷ್ಟು ಅಟೆಂಪ್ಟ್ಸ್ ಫೇಲ್ ಆಗುತ್ತೆ. ಈಗ IVF ತಗೋಬೇಕಾದ್ರೆ ಒಂದಷ್ಟು ಸೈಕಲ್ಸ್ ಫೇಲ್ ಆಗುತ್ತೆ ಅಥವಾ ಲಾಂಗ್ ಟರ್ಮ್ ಪ್ರೊಸೀಜರ್ಸ್ ಇರುತ್ತೆ, ತುಂಬ ದಿನಗಳ ಕಾಲ, ತುಂಬ ತಿಂಗಳುಗಳ ಕಾಲ ಟ್ರೀಟ್ಮೆಂಟ್ ಅನ್ನು ತಗೊಳ್ಬೇಕಾಗತ್ತೆ. ಈ ಸಂದರ್ಭದಲ್ಲೂ ಕೂಡ ನೀವು ಆಗಲೇ ಹೇಳಿದಾಗೆ ಒಂದ್ಸಲ IVF try ಮಾಡಿದ್ವಿ, ಬಟ್ ಅದು ಫೇಲ್ಯೂರ್ ಆಯಿತು ಅಂದ ತಕ್ಷಣ ಮತ್ತೆ ಪ್ರೆಷರ್ ತಗೊಂತಾರೆ, ಅದು ದಂಪತಿಗಳು ಇಬ್ರಿಗೂ ಕೂಡ ಅದು ಸ್ಟ್ರೆಸ್ ಆಗುತ್ತೆ. ಸೊ ಇಂಥ ಟೈಮಲ್ಲಿ ಪದೇ ಪದೇ ಅಟೆಂಪ್ಟ್ಸ್ಗಳು ಫೇಲ್ ಆಗ್ತದೆ ಅಥವಾ ಲಾಂಗ್ ಟರ್ಮ್ ಆಗ್ತದೆ, ತುಂಬಾ ಟೈಮ್ ತಗೊಳ್ತಾ ಇದೆ ಟ್ರೀಟ್ಮೆಂಟ್ಸ್ಗೆ ಅನ್ನೋ ಟೈಮಲ್ಲಿ ದಂಪತಿಗಳು ಹೇಗೆ ಧೈರ್ಯ ತಂದ್ಕೊಳ್ಬೇಕು?
ಧೈರ್ಯ ತಗೋಬೇಕು ದಂಪತಿಗಳು. ಹೇಗೆ ಅನ್ನೋದು ಲೈಕ್ ತಮ್ಮಲ್ಲಿ ತಾವು ಅದು ಹುಟ್ಟಿಸ್ಕೋಬೇಕು ಒಂದು ಧೈರ್ಯ. ಇನ್ನೊಂದು ಲೈಕ್ ಎಲ್ಲರಿಗೂ ನೆಗೆಟಿವ್ ಬರಲ್ಲ. ನಾವು 60 to 70% success rate ಅಂತ ಹೇಳೋದು ಫಸ್ಟ್ ಅಟೆಂಪ್ಟ್ಗೆ.
ಹ್ಮ್
ಒಬ್ಬೊಬ್ಬರಿಗೆ ಫಸ್ಟ್ ಅಟೆಂಪ್ಟಲ್ಲಿ ನೆಗೆಟಿವ್ ಬರಬಹುದು. ಆಮೇಲೆ ನಾವು ಸ್ವಲ್ಪ ಅಡ್ವಾನ್ಸ್ ಟೆಸ್ಟ್ಗಳು ಮಾಡಿ ಮತ್ತೆ ನಾವು ಭ್ರೂಣಗಳು ಹಾಕಿದಾಗ ತುಂಬ ಜನ ಅದರಲ್ಲಿ ಆಲ್ಮೋಸ್ಟ್ ಉಳಿದಿರೋ ಜನದಲ್ಲಿ ಆಲ್ಮೋಸ್ಟ್ 50 to 60% conceive ಆಗ್ತಾರೆ.
ಹ್ಮ್ ಹ್ಮ್ ಹ್ಮ್
ಒಬ್ಬೊಬ್ರಿಗೆ ಇನ್ನೂ ಮಲ್ಟಿಪಲ್ ಸೈಕಲ್ಸ್ ಬೇಕಾಗಬಹುದು.
ಹ್ಮ್
ಇನ್ನೊಂದೇನೆಂದರೆ ನಾನು ಹೇಳ್ದಂಗೆ ಯಾವಾಗಲೇ ಒಂದು ಹಂತಗಳು ಹೇಳ್ದೆ ಅಲ್ವಾ, ಒತ್ತಡದ ಹಂತಗಳು.
ಹ್ಮ್
ಸೊ ಇವೆಲ್ಲ ಅವರಿಗೆ ಫಸ್ಟ್ ಟೈಮ್ ರಿಸಲ್ಟ್ ಪಾಸಿಟಿವ್ ಬಂದು ಪ್ರೆಗ್ನೆನ್ಸಿ ಕಂಟಿನ್ಯೂ ಆದಾಗ ಈ ಒತ್ತಡ ಎಲ್ಲ ಕೊಚ್ಕೊಂಡು ಹೊಟ್ಟೋಗುತ್ತೆ.
ಹ್ಮ್ ಹ್ಮ್
They will become very happy and normal.
ಹ್ಮ್
ಅದೇ ನೆಗೆಟಿವ್ ರಿಸಲ್ಟ್ ಬಂದಾಗ ಈ ಒತ್ತಡ ಅನ್ನೋದು ಲೈಕ್ 4 ಟೈಮ್ಸ್ ಜಾಸ್ತಿ ಆಗಿ ಅವ್ರ ಎದೆ ಮೇಲೆ ಕುತ್ಕೊಂಡ್ಬಿಡುತ್ತೆ, ಮತ್ತೆ ಏನು ಮಾಡಬೇಕು ಏನು ಮಾಡಬೇಕು ಅಂತ.
ಹಾ ಹಾ ಹ್ಮ್
ಆದರೆ ಅವಾಗ ಒಬ್ರಿಗೊಬ್ರು ಸಪೋರ್ಟ್, ಅಂದರೆ ಹೆಂಡತಿಗೆ ಗಂಡನ ಸಪೋರ್ಟು, ಗಂಡನಿಗೆ ಹೆಂಡತಿ ಸಪೋರ್ಟು, ಇವರಿಬ್ಬರಿಗೆ, because already ಅವ್ರು ನರಳ್ತಿದ್ದಾರೆ ಒಂದು ಸಮಸ್ಯೆಯಿಂದ, ಫ್ಯಾಮಿಲಿ ಸಪೋರ್ಟು ಆ್ಯಂಡ್ ನಾವು as a team health support, as doctors we also support a lot.
ಹ್ಮ್ ಹ್ಮ್ Hmm
So ಏನು ನೆಕ್ಸ್ಟ್ ಏನು ಮಾಡಬಹುದು, ಎಷ್ಟು ಲೈಕ್ because ಅವ್ರಿಗೆ ಮೇಯ್ನಾಗಿ ಫಿನಾನ್ಷಿಯಲ್ ಕನ್ಸ್ಟ್ರೇನ್ಸು ಇರುತ್ತೆ, ಸೊ ಮತ್ತೆ ಟೈಮ್ ಡ್ಯೂರೇಷನ್ ಲಿಮಿಟ್ಸು ಇರುತ್ತೆ, ಹೀಗಿರುತ್ತೆ.
ಹ್ಮ್
ಒಂದು ಎಕ್ಸಾಂಪಲ್ ಹೇಳ್ತೀನಿ, ಅವ್ರ ಸಮಸ್ಯೆ ಮೇಲೂ ಡ್ಯೂರೇಷನ್ ಆಗುತ್ತೆ. ಅಂದರೆ ನೆಗೆಟಿವ್ ರಿಸಲ್ಟ್ಸ್ ಎಲ್ಲ ಒಂದು ಹೊರಗಡೆ ಟ್ರೀಟ್ಮೆಂಟ್ಸ್ ತಗೊಂಡು ಇಲ್ಲಿ ಬಂದು ಪಾಸಿಟಿವ್ ಬರೋದು, ಇಲ್ಲ ಇಲ್ಲೇ ಫಸ್ಟ್ ಅಟೆಂಪ್ಟ್ ನೆಗೆಟಿವ್ ಬರೋದು, ಫಸ್ಟ್ ಅಟೆಂಪ್ಟಲ್ಲಿ ಪಾಸಿಟಿವ್ ಬರೋದು, ಆಮೇಲೆ ಕಂಟಿನ್ಯೂಷನಲ್ಲಿ ಏನಾದರೂ ಪ್ರಾಬ್ಲಮ್ ಆಗೋದು, ಈ ಥರ ಸಾಕಷ್ಟು ಪ್ರಾಬ್ಲಮ್ಸ್ ಇರ್ಬೋದು.
ಹ್ಮ್
ಒಂದು ಎಕ್ಸಾಂಪಲ್ ಹೇಳಿದ್ರೆ, she is well educated, but ಅವರಿಗೆ ಗರ್ಭಾಶಯನೇ ಚಿಕ್ಕದು.
ಹ್ಮ್
ಚಿಕ್ಕದು ಅಂದಾಗ ಲೈಕ್ ಮದುವೆ ಆಗಿ ಸಾಕಷ್ಟು ವರ್ಷಗಳಾಗಿದೆ, ಪ್ಲಸ್ ಶುಗರ್ ಇನ್ನೂ ಇದೆ. ಸೊ ಇವರಿಗೆ ನಾವೇನು ಮಾಡಿದ್ವಿ, like we have to give months together ಅವ್ರಿಗೆ ಯೂಟ್ರಸ್ನ ಬೆಳೆಸೋದಕ್ಕೆ ಮೆಡಿಸಿನ್ಸ್ ಹಾಕಬೇಕು.
ಹ್ಮ್
ಮೆಡಿಸಿನ್ಸ್ ಹಾಕಿ ಯೂಟ್ರಸ್ ನಮಗೆ ಸ್ಯಾಟಿಸ್ಫೈ ಆಗೋಷ್ಟು ಬೆಳೆದಾಗ ಆಮೇಲೆ ಭ್ರೂಣಗಳನ್ನು ಹಾಕೊಂಡಾಗ ಅದು ಕಚ್ಕೊಂಡು ಬೆಳೆಯುತ್ತೆ.
ಹ್ಮ್ ಹ್ಮ್
ಅದಕ್ಕೆ multiple like almost an year it might take, ಒಂದು ಇಯರ್ ತಗೊಂಡು ಆಮೇಲೆ ಹಾಕ್ತೀವಿ, ಅದು ಸಕ್ಸಸ್ ಕೊಡುತ್ತೆ.
ಹ್ಮ್ ಹ್ಮ್
ಇಲ್ಲ ಫಸ್ಟ್ ಅಟೆಂಪ್ಟಲ್ಲಿ ನೆಗೆಟಿವ್ ಬಂತು, ಮತ್ತೆ ಅನಲೈಸ್ ಮಾಡಿ we might take like 4 to 6 months.
ಹ್ಮ್ Hmm
So ಅದನ್ನು ಪ್ರೆಷರಾಗಿ ತಗೋಬಾರ್ದು, ನಿಧಾನಕ್ಕೆ ತಾಳ್ಮೆಯಿಂದ ಟ್ರೀಟ್ಮೆಂಟ್ನ ಕಂಪ್ಲೀಟ್ ಮಾಡ್ಕೊಂಡು ಹೋದಾಗ ಡೆಫಿನೆಟ್ಲಿ ಸಕ್ಸಸ್ ಸಿಕ್ಕೇ ಸಿಗುತ್ತೆ, ಸಿಗಲ್ಲ ಅನ್ನೋ ಕ್ವೆಶನ್ನೇ ಇಲ್ಲ.
ಹ್ಮ್ ಹ್ಮ್ ಓಕೆ ಪ್ರಿಯಾಂಕಾ ಮ್ಯಾಮ್, ಇವಾಗ ತುಂಬ ಜನ ದಂಪತಿಗಳಾಗಲೇ ನೀವೇ ಹೇಳ್ದಾಗೆ ಇವತ್ತಿಗೂ ಕೂಡ ಹೊರಗಡೆ ಮಾತಾಡೋದಕ್ಕಿನ್ನೂ ಕೂಡ ಜನ ಹಿಂಜರ್ಕೊಳ್ತಿದ್ದಾರೆ. ಸೊ ಕೆಲವೊಂದ್ಸಲ ನೀವೇ ಹೇಳ್ದಾಗೆ ಸೊ ಗಂಡಂದ್ರು ಬರೋದೇ ಇಲ್ಲ ಹಾಸ್ಪಿಟಲ್ಗೆ, because ಬಂದರೆ ಎಲ್ಲ ಅವಮಾನ ಆಗ್ಬಿಡುತ್ತೋ, ನಾನು ಏನಕ್ಕೆ ಹೋಗಬೇಕು, ನನಗೇನು ಸಮಸ್ಯೆ ಇಲ್ಲ ಅಂತ ಹೇಳ್ತಾರೆ ಅಂತ ಎಷ್ಟೋ ದಂಪತಿಗಳು, ಇನ್ಫ್ಯಾಕ್ಟ್ ಹೆಣ್ಮಕ್ಳು ಕೂಡ ಮಕ್ಕಳಾಗದೇ ಇದ್ದಾಗ ಆಗಲೇ ಮ್ಯಾಮ್ ಹೇಳ್ದಾಗೆ ದೇವಸ್ಥಾನಗಳಿಗೆ ಹೋಗಿ ಹರಕೆ ಹೊತ್ಕೊಳ್ಳೋದು, ಪೂಜೆ ಮಾಡೋದು, ಹೋಮ ಹವನ ಮಾಡಿಸೋದು, ಹಾಸ್ಪಿಟಲ್ ಬರೋದಕ್ಕೆ ತುಂಬ ಹಿಂಜರ್ಕೊಳ್ತಿದ್ದಾರೆ. ಸೊ ಅಂಥ ದಂಪತಿಗಳಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಒಂದು ಕಂಪಲ್ಸರಿ ಇಬ್ಬರೂ ಬರಬೇಕು. ಯಾಕೆಂದರೆ ಪಾಪು ಆಗಬೇಕು ಅಂದರೆ ಆಲ್ಮೋಸ್ಟ್ ಎಲ್ಲ infertility ಫ್ಯಾಕ್ಟರ್ಸ್ ಈಗ ನೋಡಿದರೆ 50% ಮೇಲಿಂದ ಪ್ರಾಬ್ಲಮ್ಸ್ ಬರ್ತಾ ಇದೆ, 50% ಫೀಮೇಲ್ಸಿಂದ. ಮುಂಚೆ ನಾವು ಹೇಳಿದಾಗ 1/3 males problem, 1/3 female, ಇನ್ನು 1/3 ಇಬ್ರದ್ದು ಇರಬಹುದು. ಬಟ್ ಈಗ ಅದು ಪರ್ಸೆಂಟೇಜ್ ಇಬ್ರದ್ದು ಕಾಂಟ್ರಿಬ್ಯೂಷನ್ಸ್ ಜಾಸ್ತಿ ಆಗ್ತಾ ಇದೆ. ಸೊ ನಾವು ಒಬ್ರದ್ದು ಬರೀ ಟ್ರೀಟ್ಮೆಂಟ್ ಕೊಟ್ಟರೆ ಅದು ರಿಸಲ್ಟ್ ನಮಗೆ ಸಿಗಲ್ಲ.
ಹ್ಮ್
ಇಬ್ಬರು ಬಂದರೆ ಏನೊಂದು ಏನಾಗುತ್ತೆ, ಆ ವೈಫ್ಗೇನು ಕಾನ್ಫಿಡೆನ್ಸ್ ಬರುತ್ತೆ, ಅವ್ರಿಗೆ ಒಂಥರ ಸಪೋರ್ಟ್ ಸಿಸ್ಟಮ್ ಥರ ಆಗುತ್ತೆ.
ಹ್ಮ್
ಸರಿ, ನನಗೆ ಸಪೋರ್ಟ್ ಇದೆ, ಮೆಂಟಲಿ ಇರಬಹುದು, ಫೈನಾನ್ಷಿಯಲಿ ಇರಬಹುದು, ಮಾತಾಡೋಕ್ಕೆ ಯಾರಿಗಾದ್ರೂ ನಮ್ಮ ಜೊತೆ ಇದ್ದರೆ ಆವಾಗ ನಮಗೇನು ಸ್ವಲ್ಪ ಸಮಾಧಾನ ಅನಿಸ್ಬೋದು.
ಹ್ಮ್
ಸೊ ಅದಕ್ಕೆ ನಾವು ಸ್ಟಾರ್ಟಿಂಗ್ ವಿಸಿಟಿಂದನೇ ಎಂಫಸೈಸ್ ಮಾಡ್ತೀವಿ, ಇಬ್ಬರೂ ಬನ್ನಿ. ಹಾಗೆ ಡಯಟ್ಗೆ ಇಬ್ರಿಗೆ ಅಡ್ವೈಸ್ ಕೊಡ್ತೀವಿ.
ಹ್ಮ್
ಯಾಕೆಂದರೆ ಒಬ್ರದ್ದು ಟ್ರೀಟ್ಮೆಂಟ್ ಕೊಟ್ಟರೆ ಏನೋ ಹಸ್ಬೆಂಡ್ದು ಏನಾದರೂ ಶುಗರ್, ಥೈರಾಯ್ಡ್ ಅಂಥ ಪ್ರಾಬ್ಲಮ್ಸಿಂದನೂ ರಿಸಲ್ಟ್ ಎಫೆಕ್ಟ್ ಆಗುತ್ತೆ.
ಹ್ಮ್
ಸೊ ಇಬ್ಬರು ಡಿಟೇಲ್ ಅನಲೈಸ್ ಮಾಡಿಕೊಂಡು life style changes, yoga, exercise ಇದು ಎಲ್ಲ ಕಂಪಲ್ಸರಿ ಹಸ್ಬೆಂಡ್ ವೈಫ್ ಇಬ್ಬರು ಲೈಫ್ ಸ್ಟೈಲಲ್ಲಿ ಇರಲೇಬೇಕು.
ಹ್ಮ್ ಹ್ಮ್ ಹ್ಮ್
ಆವಾಗಲೇ ನಮಗೆ ರಿಸಲ್ಟ್ಸ್ ಬರುತ್ತೆ. ಜೊತೆಗೆ ಸೈಕಲಾಜಿಕಲಿ ಹೇಗೆ ನಾವು ಮೆಡಿಟೇಷನ್ ಮಾಡಿಕೊಂಡು ಅಥವಾ ಯೋಗ ಅಥವಾ ಕೌನ್ಸಿಲಿಂಗ್ ತಗೊಂಡು ಎಲ್ಲ ಪ್ರೊಸೆಸ್ನ ಎಲ್ಲ ಕರೆಕ್ಟಾಗಿ ಅವ್ರು ಅರ್ಥ ಮಾಡ್ಕೋಬೇಕು.
ಹ್ಮ್
ತುಂಬ ಸರಿ ಡೌಟ್ಸ್ ಎಲ್ಲ ಇಟ್ಕೊಂಡು ಅವ್ರ ಮನೆಯಲ್ಲೇ ಇರ್ತಾರೆ ಅಥವಾ ಫ್ರೆಂಡ್ಸ್ನ ಕೇಳ್ತಾರೆ, ಗೂಗಲ್ ಮಾಡ್ತಾರೆ. ಆವಾಗ ಇನ್ನೂ ಕನ್ಫ್ಯೂಷನ್ಸ್ ಜಾಸ್ತಿ ಆಗಿ ಅದೇನ ಸ್ಟ್ರೆಸ್ ಬಿಲ್ಡಪ್ ಮಾಡುತ್ತೆ. ಸೊ ನಾವು ಯೂಶ್ವಲಿ ಟೈಮ್ ಕೊಡ್ತೀವಿ, ನಮ್ಮ ಹತ್ರ ಬಂದು ಮಾತಾಡಿ. ಕೌನ್ಸಿಲರ್ಸ್ ಇರ್ತಾರೆ, ಅಕಸ್ಮಾತ್ ನಮ್ಮ ಹತ್ರ ಕೇಳಲಿಲ್ಲ ಅಂದರೆ ಇನ್ನೊಬ್ರ ಜೊತೆ ಕೇಳ್ಬೋದು. ಸಿಸ್ಟರ್ಸ್ದು ಸಾಫ್ಟ್ ಸ್ಕಿಲ್ ಟ್ರೈನಿಂಗ್ ಆಗ್ತಾ ಇರತ್ತೆ, ಅವ್ರು ಎಲ್ಲ ಎಕ್ಸ್ಪೀರಿಯನ್ಸ್ ಇರ್ತಾರೆ ಇದು ಎಲ್ಲ ಪ್ರಾಬ್ಲಮ್ಸ್ನ ಅಡ್ರೆಸ್ ಮಾಡಲಿಕ್ಕೆ. ಆವಾಗ ಸ್ಮೂತಾಗಿ ಜರ್ನಿ ನಡೆಯುತ್ತೆ.
Okay Anita ma'am, GarbhaGudi IVF ಸೆಂಟರಲ್ಲಿ 30ನೇ ತಾರೀಕುವರೆಗೂ ಕೂಡ ಫ್ರೀ ಕನ್ಸಲ್ಟೇಷನ್ ಇದೆ ಅಂತ ಕೇಳ್ಪಟ್ವಿ. ಸೊ ಅದ್ರ ಬಗ್ಗೆ ತಿಳಿಸ್ಕೊಡೋದಾದ್ರೆ.
ಎಸ್, ಅಂದರೆ ಈಗ ನಾನು ಹೇಳ್ದಂಗೆ ತುಂಬ ಜನ ಫೈನಾನ್ಷಿಯಲ್ ಬರ್ಡನಿಂದ, ಕನ್ಸ್ಟ್ರೇನ್ಸಿಂದ ಮುಂದಕ್ಕೆ ಹೆಜ್ಜೆ ಹಾಕದೆ ಭಯಪಟ್ಟು ಎಷ್ಟು ಖರ್ಚಾಗುತ್ತೋ ಏನಾಗುತ್ತೋ, ಇಲ್ಲ ಟ್ರೀಟ್ಮೆಂಟಲ್ಲಿ ಡಾಕ್ಟರ್ಸ್ ಏನು ಹೇಳ್ಬಿಡ್ತಾರೋ, ಪರೀಕ್ಷೆಗಳು ಯಾವ ಥರ ನಡೆಯುತ್ತೋ ಅನ್ನೋ ಭಯದಿಂದ ತುಂಬ ಜನ ಬರ್ತಾ ಇರಲ್ಲ. ಸೊ ಅವರುಗಳಿಗೆ ಸ್ವಲ್ಪ ಹೆಲ್ಪ್ ಮಾಡೋದಕ್ಕೋಸ್ಕರನೇ ಫಸ್ಟ್ ಕನ್ಸಲ್ಟೇಷನ್ ಅನ್ನೋದು ಫ್ರೀ ಮಾಡಿದ್ದೀವಿ. ಅಂದರೆ ಅವ್ರು ಆಲ್ರೆಡಿ ಏನಾದರೂ ಟ್ರೀಟ್ಮೆಂಟ್ ತಗೊಂಡಿದ್ರು ಸರಿ, ಇದುವರೆಗೂ ಏನೂ ಟ್ರೀಟ್ಮೆಂಟ್ ತಗೊಂಡಿಲ್ಲ ಅಂದ್ರೂ ಸರಿ, ಏನೇ ಸಮಸ್ಯೆ ಇದ್ದಾಗ ಆ ರಿಪೋರ್ಟ್ಸ್ ಜೊತೆ ಬಂದು ಮೀಟ್ ಮಾಡಿದಾಗ ಸ್ವಲ್ಪ ಬೇಸಿಕ್ ಪರೀಕ್ಷೆಗಳು ಪ್ಲಸ್ ಒಂದು ಸೆಮೆನ್ ಅನಾಲಿಸಿಸ್, ಒಂದು ಸ್ಕ್ರೀನಿಂಗ್ ಅಲ್ಟ್ರಾಸೌಂಡ್ ಪ್ಲಸ್ ನಮ್ಮ ಕನ್ಸಲ್ಟೇಷನ್ನು ಫಸ್ಟ್ ಟೈಮ್ ಫ್ರೀ ಆಗಿರುತ್ತೆ. ಸೊ ಇದನ್ನು ಉಪಯೋಗಿಸ್ಕೊಂಡು ಅಟ್ಲೀಸ್ಟ್ ಸಾಕಷ್ಟು ದಂಪತಿಗಳು ಹೊರಗೆ ಬಂದು ಅಟ್ಲೀಸ್ಟ್ ಏನು ಸಮಸ್ಯೆ ಅಂತಾದರೂ ಕಂಡಿಡಿಲಿ, ಆಮೇಲೆ ಟ್ರೀಟ್ಮೆಂಟ್ ಬಗ್ಗೆ ಕೂಡ ಯೋಚನೆ ಮಾಡೋಣ.
Super. Priyanka ma'am, GarbhaGudi IVF ಸೆಂಟರ್ನಲ್ಲಿ ಈ ಮಕ್ಕಳಾಗದೇ ಇರುವಂತಹ ದಂಪತಿಗಳಿಗೆ ಯಾವ್ಯಾವ ರೀತಿ ಟ್ರೀಟ್ಮೆಂಟ್ ಇರುತ್ತೆ, ಜೊತೆಗಿದೆ ಮಾನಸಿಕ ಒತ್ತಡಕ್ಕೆ ಒಳಗಾಗಿರುವಂತಹ ದಂಪತಿಗಳಿಗೆ ಹೇಗೆ ಕೌನ್ಸಿಲಿಂಗ್ ಆಗಿರಲಿ, ಯಾವ ರೀತಿ ಅವ್ರಿಗೆ ಹೊರಗಡೆ ಬರೋದಕ್ಕೆ ಹೆಲ್ಪ್ ಮಾಡ್ತೀರಾ?
ಸೊ ಫಸ್ಟ್ ನಾವು ಬಂದಾಗ ಎಲ್ಲ ಡೀಟೇಲಾಗಿ ಹಿಸ್ಟ್ರಿ ಕೇಳ್ತೀವಿ. ಆ್ಯಂಡ್ ಅವ್ರದ್ದು ಲೈಫ್ ಸ್ಟೈಲಲ್ಲಿ ಏನೇನು ಪ್ರಾಬ್ಲಮ್ಸ್ ಇದೆ, ಏನಾದರೂ ಲೈಫ್ ಸ್ಟೈಲ್ ಅಥವಾ ವರ್ಕ್ ಪ್ರೆಷರಿಂದ ಆಗ್ತಾ ಇಲ್ಲ, ಏನು ರೀಸನ್ಸಿಂದ ಅವ್ರದ್ದು ಆಗ್ತಾ ಇಲ್ಲ, ಅದು ಎಲ್ಲ ನಾವು ಹಿಸ್ಟ್ರಿಯಲ್ಲಿ ಮತ್ತು ಸ್ಕ್ಯಾನ್ ಮಾಡ್ಕೊಂಡು ಬ್ಲಡ್ ಟೆಸ್ಟ್ ಎಲ್ಲ ಮಾಡಿಸ್ಕೊಂಡು ಎಲ್ಲ ಆ್ಯನಲೈಸ್ ಮಾಡ್ತೀವಿ. ಎಲ್ಲ ಆ್ಯನಲೈಸ್ ಮಾಡಿದ್ಮೇಲೆ ಎಲ್ಲ ಕಪಲ್ಸ್ದು ಫಸ್ಟ್ ವಿಸಿಟ್ ಅಂತೂ ಯೋಗ ಆ್ಯಂಡ್ ಸೈಕಲಾಜಿಕಲ್ ಥೆರಪಿಸ್ಟ್ ಹತ್ರ ಇದ್ದೇ ಇರುತ್ತೆ. ಅವರೆಲ್ಲ ಹೇಳ್ಕೊಡ್ತಾರೆ ಲೈಫ್ ಸ್ಟೈಲ್ ಚೇಂಜಸ್ ಎಲ್ಲ ಹೇಗೆ ಮಾಡಬೇಕು ಅಂತ. ಇದ್ರದ್ದು ಎಫೆಕ್ಟ್ ಒಬ್ಬರು ಕಪಲ್ ಮೊನ್ನೆನೂ ಹೇಳ್ತಾ ಇದ್ರು, ಅವ್ರದ್ದು 3 months complete ಆಗಿ ನಾವು ಸೆಲೆಬ್ರೇಷನ್ ಮಾಡಿದ್ದೀವಿ. ಆವಾಗ ಅವ್ರು ಹೇಳಿದರು ಅವ್ರಿಗೆ ಬ್ರೈನಲ್ಲಿ ಕ್ಲಾಟ್ ಆಗಿತ್ತು, ಅದರಿಂದ ಡಾಕ್ಟರ್ಸ್ ಇಲ್ಲ ನಿಮಗೆ ಆಗೋದೇ ಇಲ್ಲ ಪ್ರೆಗ್ನೆನ್ಸಿ, 1 year ಅಂತೂ ಚಾನ್ಸೇ ಇಲ್ಲ, ಆ್ಯಂಡ್ ನೆಕ್ಸ್ಟ್ IVF ಇಂದಾನೇ ಆಗಬೇಕು. ಅವ್ರು ನನ್ನ ಹತ್ರ ಬಂದಾಗ ಆಲ್ಮೋಸ್ಟ್ ನಮಗೆ 1 hour ಬೇಕಾಗಿತ್ತು ಎಲ್ಲ ರಿಪೋರ್ಟ್ಸ್ ಅನಲೈಸ್ ಮಾಡಿಕೊಂಡು. ಆಮೇಲೆ we suggested her that okay, ನೀವು ಇದು ಎಲ್ಲ ಟ್ರೀಟ್ಮೆಂಟ್ ಕರೆಕ್ಟಾಗಿ ತಗೊಳ್ತಿದ್ದೀರಾ, 1 month break ಕೊಡೋಣ. ಆ 1 ಮಂತಲ್ಲಿ ಅವ್ರು ಸ್ಟ್ರಿಕ್ಟಾಗಿ ಡಯಟ್, ಎಕ್ಸಸೈಸ್, ಯೋಗ ಎಲ್ಲ ಕ್ಲೀನಾಗಿ ಮಾಡಿದ್ದಾರೆ. ಎಲ್ಲ ಮೆಡಿಕಲ್ ಟ್ರೀಟ್ಮೆಂಟ್ ಕರೆಕ್ಟಾಗಿ ತಗೊಂಡು ನೆಕ್ಸ್ಟ್ ಮಂತ್ ಆಲ್ರೆಡಿ IUI ಮುಂಚೆ ಫೇಲ್ ಆಗಿತ್ತು ಅವ್ರದ್ದು. ನಾವು ಫಸ್ಟ್ ಸೈಕಲ್ IUI ಮಾಡಿದಾಗನೇ ಅವ್ರಿಗೆ ಪ್ರೆಗ್ನೆನ್ಸಿ ಆಯಿತು.
ಓಕೆ.
ಅವ್ರಿಗೆ ಒಂಥರ ಶಾಕ್ ಹಸ್ಬೆಂಡ್ಗೆ, ಇಲ್ಲ ನಾವು ಅನ್ಕೊಂಡು ಬಂದ್ವಿ 1 year ಆಗತ್ತೆ ನಡೆಯತ್ತೆ, ಇದು ಎಲ್ಲ ಇಷ್ಟೊಂದು ಕಾಂಪ್ಲಿಕೇಶನ್ಸ್ ಇದೆ. So diet, life style and ಸ್ಟ್ರೆಸ್ದು ಇಷ್ಟೊಂದು ಇಂಪ್ಯಾಕ್ಟ್ ಇರುತ್ತೆ ನಮ್ಮ ಮೈಂಡಲ್ಲಿ.
ಓಕೆ.
ಸೊ ಅದೆಲ್ಲ ಸರಿ ಮಾಡಿದರೆ ಡೆಫಿನೆಟ್ಲಿ ಇನ್ನೂ ಬೆಟರ್ ರಿಸಲ್ಟ್ ಸಿಕ್ಕತ್ತೆ.
Okay, thank you so much doctor. ನೀವು ಆ್ಯಕ್ಚುಲಿ ಮೆಂಟಲ್ ಹೆಲ್ತ್ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಅನ್ನೋದನ್ನ ತುಂಬ ಚೆನ್ನಾಗಿ ತಿಳಿಸ್ಕೊಟ್ರಿ. Thank you so much ಇಬ್ರಿಗೂ.
Thank you.
ವೀಕ್ಷಕರೇ, ನಿಮಗೂ ಕೂಡ ಆರೋಗ್ಯ ಸಮಸ್ಯೆಗಳಿದ್ದಲ್ಲಿ ಅಥವಾ ಮಕ್ಕಳಾಗ್ತಿಲ್ಲ ಎನ್ನುವಂತಹ ಸಮಸ್ಯೆ ಇದ್ದಲ್ಲಿ ನೀವು ಕೂಡ GarbhaGudi IVF ಸೆಂಟರ್ಗೆ ವಿಸಿಟ್ ಮಾಡಿ ಚಿಕಿತ್ಸೆಯನ್ನು ಪಡೆದುಕೊಳ್ಬಹುದು. GarbhaGudi IVF centre ಬೆಂಗಳೂರಿನ Hanumanthanagar, Jayanagar, Electronic City, Marathahalli, Kalyan Nagar, Nagarbhavi, New BL Road ಹಾಗೂ ಯಲಹಂಕದಲ್ಲಿದೆ. ಕಾಂಟ್ಯಾಕ್ಟ್ ನಂಬರ್ ಹೇಳ್ತೀನಿ, ನೋಟ್ ಮಾಡ್ಕೊಳ್ಳಿ: 9071234005.